ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Datsun ಅವ್ರದ್ದು ರೆಡಿ ಗೋ ಅಂತೇಳಿ ಒಂದು ಗಾಡಿ ಎರಡು ಸಾವಿರದ ಹದಿನೆಂಟು ಒಂದು ಮಾಡಲು ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಈ ವಿಡಿಯೋ ಕೆಳಗಡೆನೇ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Datsun redi go ಅಂತ.
Datsun ರೆಡಿ ಗೋನಾ?
ಹ್ಞೂ.
ಓಕೆ, ಯಾವ್ದು ಮಾಡಲು ಸರ್ ಅದು?
ಹದಿನೆಂಟು ಹತ್ತೊಂಬತ್ತು.
ಹದಿನೆಂಟು ಮಾಡಲು, ಹತ್ತೊಂಬತ್ತು ರಿಜಿಸ್ಟ್ರೇಷನಾ?
ಹಾಂ ಹಾಂ ಹಾಂ.
ಓಕೆ, ಓನರ್ಶಿಪ್ ಎಷ್ಟಾಗಿದೆ ಸರ್?
ಹಾಂ, ಫಸ್ಟ್ ಓನರಲ್ಲಿ ಇತ್ತು, ಈಗ ನಮ್ಮ ಹೆಸ್ರ ಮೇಲೆ ಮಾಡ್ಸಿದ್ದೀವಿ.
ಮಾಡಿಸಿದ್ರಲ್ಲ?
ಹ್ಞೂ.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಒಂದು ಓಡಿದೆ. ಒಂದು ಲಕ್ಷ.
ಒಂದು ಲಕ್ಷ?
ಹಾಂ.
ಒಂದು ಲಕ್ಷನಾ?
ಹಾಂ, ಒಂದೂವರೆ, ಒಂದು ಕಾಲಾಗಿದೆ.
ಓಕೆ ಸರ್, ಪೆಟ್ರೋಲ್ ಗಾಡಿ ಅಲ್ವಾ ಇದು?
ಹಾಂ, ಪೆಟ್ರೋಲ್ ಗಾಡಿ ಸರ್.
ಮೈಲೇಜ್ ಏನು ಬರುತ್ತೆ ಸರ್?
ಇಪ್ಪತ್ತ್ಮೂರು ಇಪ್ಪತ್ತು ಎರಡು ಬರುತ್ತೆ.
ಓಕೆ, ಇದು ಇನ್ಸೂರೆನ್ಸು?
ಹ್ಞೂ. ಇನ್ಸೂರೆನ್ಸು ಎರಡು ತಿಂಗಳು ಮೂ ಇನ್ನೂ ಎಂಟು ತಿಂಗಳು ಇದೆ. ಎಂಟು ಒಂಬತ್ತು ತಿಂಗಳು ಇದೆ.
ಎಂಟು ತಿಂಗಳು ಇದೆ.
ಹ್ಞೂ, ಇನ್ಸೂರೆನ್ಸ್ ಫುಲ್ ಇದೆ.
ಓಕೆ, ಹ್ಞೂ ಹ್ಞೂ ಫೈವ್ ಪರ್ಸೆಂಟೇಜ್ ಸರ್?
ತೊಂಬತ್ತಿದೆ ಟೈರು. ಹೊಸ ಹಾಕಿದ್ದು ನಾವು, ಈಗ ಒಂದು ಸ್ವಲ್ಪ ಹೋಗಿದೆ.
ಓಕೆ, ಈಗ ತೊಂಬತ್ತು ಪರ್ಸೆಂಟ್ ಇದಾವೆ?
ಹಾಂ, ತೊಂಬತ್ತು ಪರ್ಸೆಂಟ್ ಇದೆ.
ಓಕೆ, ಗಾಡೀಲಿ A C, power steering, power window ಎಲ್ಲ ವರ್ಕಿಂಗ್ ಇದಾವಲ್ಲ?
ಹಾಂ, ಎಲ್ಲ ಎಲ್ಲ ವರ್ಕಿಂಗ್ ಇದೆ.
ಸೀಟ್ ಎಲ್ಲ ಚೆನ್ನಾಗಿದಾವ?
ಸೀಟ್ ಎಲ್ಲ ಕುಷನ್ ಎಲ್ಲ ಚೆನ್ನಾಗಿದೆ.
ಓಕೆ, ಏನು ಡೆಂಟ್
ಹಾಗೆ ನೀಟಾಗಿ ಇಟ್ಕೊಂಡಿದ್ದೀವಿ. ಹಾಂ.
ಡೆಂಟು ಸ್ಕ್ರಾಚು ಆ ಥರ ಟಿಂಕರ್ ಕೆಲಸ?
ಏನಿಲ್ಲ ಏನಿಲ್ಲ ಸರ್.
ಫುಲ್ ನೀಟಾಗಿದೆ?
ಹಾಂ, ಫುಲ್ ನೀಟಾಗಿದೆ.
ಹ್ಞೂ, ಹಾಗಾದ್ರೆ ಗಾಡಿ ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ, ರನ್ನಿಂಗ್ ಕಂಡೀಷನಲ್ಲಿದೆ. ರನ್ನಿಂಗ್ ಕಂಡೀಷನ್
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಏನು ಏನೇ ಇಲ್ಲ ಸರ್, ಫುಲ್ ಕ್ಯಾಶು.
ಓಕೆ, ಈಗ ಡಾಕ್ಯುಮೆಂಟ್ಸ್ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ, ನಮ್ಮ ಹತ್ರನೂ ಇದೆ.
ಓಕೆ, ಗಾಡಿ ಇರೋ ಲೊಕೇಶನ್ ಸರ್?
ಇದು shivamogga ದಿಂದ ಒಂದು ಹದಿನೈದು ಕಿಲೋಮೀಟ್ರ್, bhadravathi ಯಿಂದ ಸೆಂಟ್ರಲ್ಲಿ ಇದ್ದೀವಿ. bhadravathi, shivamogga, ಹೊಳೆಹೊನ್ನೂರು.
ಹಾಂ ಹಾಂ ಹೊಳೆಹೊನ್ನೂರಾ?
ಹ್ಞೂ. ಹಾಂ, ಹೊಳೆಹೊನ್ನೂರು ಹೊಳೆಹೊನ್ನೂರು ಬಿಟ್ಟರೆ ಎಂಟು ಕಿಲೋಮೀಟ್ರು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಎರಡು ಲಕ್ಷ ಇಪ್ಪತ್ತು ಸಾವಿರ?
ಹಾಂ.
ಏನು ಕಮ್ಮಿ ಮಾಡ್ತೀರಾ?
ಹಾಂ, ಮಾಡೋಣ, ನಿಮ್ಮ ಕಡೆಯಿಂದ ಬಂದರೆ ಅದೇ ಅಲ್ಲ.
ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಗಾಡಿ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.